ವೀಕ್ಷಕರೇ ನಮಸ್ತೆ. ಇವತ್ತು ಗಾಂಧಿ ಜಯಂತಿ ಪ್ರಯುಕ್ತವಾಗಿ ಒಂದು ಒಳ್ಳೆ ವಿಚಾರನ ತಲುಪಿಸ್ಬೇಕು. ಎಲ್ಲರಿಗೂ ಗಾಂಧಿ ಜಯಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಒಂದು ಒಳ್ಳೆ ವಿಚಾರ, ಯಾರು ಬ್ಲೇಮ್ ಮಾಡ್ಬೇಡಿ, ಪೂರ್ತಿ ವಿಡಿಯೋನ ಬಿಡ್ದಂಗೆ ಕರೆಕ್ಟ್ ಆಗಿ ನೋಡಿ. ಅದನ್ನ ಒಂದು ಕಾನ್ಸೆಪ್ಟ್ ನ ಕ್ಲೀನ್ ಆಗಿ ತಲುಪಿಸ್ಕೊಡ್ತೀನಿ. ನಮ್ ಜೊತೆ ಪ್ರಸಾದ್ ಸರ್ ಇದಾರೆ, ಹಳೆ ಒಂದು 20-25 ವರ್ಷದಿಂದ ಕೆಲಸ ಮಾಡ್ತಿರೋ ಧರ್ಮಣ್ಣ ಇದಾರೆ, ಮತ್ತೆ ಅವ್ರ ಸಂಗಡಿಗರಿದ್ದಾರೆ. ಅವ್ರ ಜೊತೆ ಹೇಳ್ಕೊಂಡು ಈ ವೇಸ್ಟೇಜ್ ನ ನಮ್ಮಲ್ಲಿ ಹಾಸನ್ ಅಂತ ಡಿಸ್ಟ್ರಿಕ್ಟ್ ಅಂತ ತಗೊಂಡ್ರೆ ಆಲ್ಮೋಸ್ಟ್ ಎಷ್ಟು ಟನ್ಸ್ ಎಲ್ಲ ಬರುತ್ತೆ, ಏನಾಗುತ್ತೆ ಅನ್ನೋದನ್ನ ಅವ್ರ ಬಾಯಲ್ಲಿ ಅದನ್ನೆಲ್ಲ ಕೇಳ್ತಾ ಹೋಗೋಣ. ಇಲ್ಲಿ ನೋಡಿ ಎಷ್ಟು ಪ್ಲಾಸ್ಟಿಕ್ ವೇಸ್ಟ್ ಇದೆ, ಬಯೋಮೆಡಿಕಲ್ ವೇಸ್ಟ್ ಇದೆ, ಬಯೋಡಿಗ್ರೇಡಬಲ್ ವೇಸ್ಟ್ ಇದೆ, ತುಂಬಾ ವೇಸ್ಟೇಜ್ ಜಾಸ್ತಿ ಇದಾವೆ. ಇದನ್ನ ಏನ್ ಮಾಡ್ತಾರೆ ಅಂದ್ರೆ ಇನ್ಸಿನರೇಟ್ ಪ್ರೋಸೆಸ್ ಮಾಡ್ಬಿಡ್ತಾರೆ. ಇನ್ಸಿನರೇಷನ್ ಒಂದು ವೇಸ್ಟ್ ಗೆ ಬೆಂಕಿ ಹಾಕೋದು, ಅದನ್ನ ಇನ್ಸಿನರೇಷನ್ ಪ್ರೋಸೆಸ್ ಅಂತ ಕರಿತೀವಿ. ಸೊ ಈ ತರ ಎಲ್ಲ ಆಗ್ತಾ ಹೋಗುತ್ತೆ. ಹಾಗಾಗಿ ಈಗ ನಾನು ಒಬ್ಬೊಬ್ರು ಒಂದೊಂದು ಕ್ವಶನ್ ನ ಕೇಳ್ತಾ ಹೋಗ್ತೀನಿ. ಹೋಗ್ತಾ ಇದಾರೆ ನಮ್ಮ ಪ್ರಸಾದ್ ಸರ್ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಮಾನಿಟರ್ ಮಾಡಿ ಎಲ್ಲಾನು ಕ್ಲಿಯರ್ ಮಾಡಕ್ ಹೋಗ್ತಿದಾರೆ. ಅವರಿಂದಾನೇ ಅವನ್ನೆಲ್ಲ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ ಧರ್ಮಣ್ಣ.
ನಮಸ್ಕಾರ.
ಧರ್ಮಣ್ಣ, ಈಗ ಇಲ್ಲಿ ಆಗ್ತಾ ಇದೆ, ಈಗ ಈ ವೇಸ್ಟೇಜ್ ಎಲ್ಲಾನು ನಾವು ರಿಡಕ್ಷನ್ ಮಾಡ್ಬೇಕು ಅಂತ ಹೇಳಿದ್ರೆ ಯಾವ ತರ ದಾರಿ ಹುಡುಕ್ಬೋದು? ಈಗ ವೇಸ್ಟೇಜ್ ಆಗ್ದೇ ನಾವ್ ಇರಕ್ ಆಗಲ್ಲ. ಒಬ್ಬ ವ್ಯಕ್ತಿ ಅಂದ್ರೆ ಇಷ್ಟು ವೇಸ್ಟ್ ಬಂದೇ ಬರುತ್ತೆ. ಈಗ ನಾವು ನಮ್ಮ ಹಾಸನದಲ್ಲಿ ಒಂದ್ 2.5 ಲಕ್ಷ ಜನ ಇದೀವಲ್ವಾ ಸರ್? ಆಲ್ಮೋಸ್ಟ್ 3 ಲಕ್ಷ ಇದೀವಿ.
3 ಲಕ್ಷ, ಈಗ 3 ಲಕ್ಷ
ಒಬ್ಬ ಒಂದೊಂದ್ ಕೆಜಿ ಅಂದ್ರೆ 3 ಲಕ್ಷ ಕೆಜಿ ಆಯ್ತು. ಅದನ್ನ ನಾವ್ ಏನಾದ್ರೂ ಕಡಿಮೆ ಮಾಡ್ಬೋದಾ? ಬಾಟಮ್ ಮನೆಯಿಂದ ಏನಾದ್ರೂ ಕಡಿಮೆ ಮಾಡ್ಬೋದಾ? ಮೈನ್ ಆಗಿ ಈಗ ನಿಮಗ್ ಕೆಲಸ ತಪ್ಪಿಸ್ಬೇಕು, ಕೆಲಸನ ಕಡಿಮೆ ಮಾಡ್ಬೇಕು, ಈ ನೇಚರ್ನ ಕಡೆ ಇದು ಉಳಿಸ್ಬೇಕು ಅಂದ್ರೆ ಯಾವ ತರ ಮಾಡ್ಬೋದು ಧರ್ಮಣ್ಣ? ಈಗ
ಸರ್, ಈಗ ನೀವು ಒಳ್ಳೆ ಒಳ್ಳೆ ಕ್ವಶನ್ ಕೇಳಿದ್ರಿ.
ವಾಯ್ಸ್ ಜೋರ್ ಮಾಡಿ.
ಸರ್, ಈಗ ಸರ್ಕಾರ ಪಬ್ಲಿಕ್ಕಿಗೆ, ಜನರಿಗೆ ಹಲವಾರು ತರ ಸವಲತ್ತುಗಳು.
ಹೌದು.
ಮನೆ ಬಾಗ್ಲಿಗೆ ಹೋಗ್ಬಿಟ್ಟು ಕಸನ ತಗೊಂಡೋಗಿ, ಅದು ತಗೊಂಬರಕ್ಕೆ ಮನೆ ಬಾಗ್ಲಿಗೆ ಹೋಗಿ ಗಾಡಿಗಳನ್ನ ತಗೊಂಡೋಗಿ ನಿಲ್ಸಿ ಕಸ ಗಾಡಿಗೆ ಹಾಕಿ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಗಾಡಿ, ಒಂದು ಡ್ರೈವರ್, ಒಬ್ಬ ಹೆಲ್ಪರ್ ಕೊಡ್ತಾರೆ.
ಜೋರಾಗಿ ಹೇಳಿ. ಹೋಗಿ ಗಾಡಿಗಳನ್ನ ಹೌದು ಹೌದು ಡ್ರೈವರ್, ಅದಕ್ಕೊಬ್ಬ ಹೆಲ್ಪರ್, ಹೌದು ಕೊಡ್ತಾ ಇದಾರೆ.
ನಮ್ಮ ಜನ ಅದನ್ನ ಸದುಪಯೋಗ ಪಡಿಸ್ಕೊತಾ ಇಲ್ಲ, ಯುಟಿಲೈಸ್ ಮಾಡ್ಕೊತಾ ಇಲ್ಲ.
ಯುಟಿಲೈಸ್ ಮಾಡ್ಕೊಳ್ತಾ ಇಲ್ಲ, ಹೌದು.
ಫಸ್ಟ್ ಆಫ್ ಆಲ್ ಏನಾಗಿದೆ ಅಂತ ಅಂದ್ರೆ ಫಸ್ಟ್ ಪ್ಲಾಸ್ಟಿಕ್ ಬಂದಾಗ್ಬೇಕು ಸರ್.
ಪ್ಲಾಸ್ಟಿಕ್ ಪೂರ್ತಿ ಬಂದಾಗ್ಬೇಕು. ವೀಕ್ಷಕರೇ ನೋಡಿ ಇಲ್ಲಿ ಇವ್ರು ಧರ್ಮಣ್ಣ ಹೇಳ್ತಿರೋದು ನೋಡಿ, ಬೇಸಿಕ್ ಇಂದ ಇವ್ರು ಏನ್ ಎಜುಕೇಶನ್ ಮಾಡೋರೋ ನನಗ್ ಗೊತ್ತಿಲ್ಲ, ಅದ್ ನನಗ್ ಬೇಕಾಗಿಲ್ಲ, ಒಂದು ಮಾನವೀಯತೆ ಬೇಕಾಗಿರೋದು.
ಫಸ್ಟ್
ಇವ್ರು ಹೇಳ್ತಿರೋದು ಒಂದನೇ, ಪ್ಲಾಸ್ಟಿಕ್ ಫಸ್ಟ್ ಬ್ಯಾನ್ ಆಗ್ಬೇಕು ಅಂತ.
ಬಂದಾಗ್ಬೇಕು ಸರ್. ಈಗ ಪ್ಲಾಸ್ಟಿಕ್ ನೀವು ಎಷ್ಟು ವರ್ಷ ಆದ್ರೂ ಅದು ಕರಗಲ್ಲ, ಪೊಲ್ಯೂಷನ್ಗೆ ದೊಡ್ಡ ಮಾರಕ.
ಕರ್ಗಲ್ಲ ಅಣ್ಣ. ಹೌದು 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 ಹೌದು.
ಏನ್ ಸರ್? ಸೆಕೆಂಡ್ ಸರ್, ನಮ್ಮ ಜನಕ್ಕೆ ಅರಿವಾಗ್ಬೇಕು ಸರ್. ನಾವು ಸರ್ಕಾರ ಏನು ಕೋಟಿಗಟ್ಟಲೆ ಖರ್ಚು ಮಾಡಿದ್ರು ಪ್ರಯೋಜನ ಬರಲ್ಲ, ಜನ ಅರ್ಥಕೋಬೇಕು ಸರ್.
ಪ್ರಯೋಜನ ಬರಲ್ಲ, ಜನ ಅರ್ಥಕೊಬೇಕು.
ನಮ್ಮ ವಾತಾವರಣ ಚೆನ್ನಾಗಿರ್ಬೇಕು, ನಮ್ಮ ರಸ್ತೆ ಚೆನ್ನಾಗಿರ್ಬೇಕು, ನಮ್ಮ ಮೋರಿ ಚೆನ್ನಾಗಿರ್ಬೇಕು, ನಮ್ಮ ಹಾಸನ್ ಸಿಟಿ ಚೆನ್ನಾಗಿರ್ಬೇಕು ಅಂತ ಅವ್ರ ಮೈಂಡ್ ಸೆಟ್ ಅಲ್ಲಿ ಬರ್ಬೇಕು ಸರ್.
ಹ್ಮ್ ಹ್ಮ್ ಹೌದು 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 ಹೌದು.
ಗಾಡಿ ಮನೆ ಹತ್ರ ಹೋದ್ರು ಅವ್ರ ಏನ್ ಮಾಡ್ತಾರೆ, ಹಸಿ ಕಸ ಇಲ್ಲ ಇಲ್ಲ ಇಲ್ಲ, ಗಾಡಿ ಹೊಂಟೋದ್ರು ಮಲಗಿರ್ತಾರೆ.
ಎದ್ದು ಬಂದು ಕಸ ಕಸಕ್ ಹಾಕಲ್ಲ, ಹಸಿ ಕಸ ಮಲ್ಗಿರ್ತಾರೆ.
ಗಾಡಿ ಹೊಂಟೋದ್ಮೇಲೆ ತಗೊಂಡೋಗಿ ಯಾವ್ದಾರ ಮೋರಿಗೋ ಯಾವ್ದಾರ ರಸ್ತೆಗ.
ಯಾವ್ದೋ ಒಂದ್ ಲೈಟ್ ಕಂಬದ ಪಕ್ಕನೋ ಇನ್ಯಾವ್ದೋ ಒಂದ್ ರಸ್ತೆ ಪಕ್ಕನೋ ಹಾಕಿರ್ತಾರೆ. ಹೌದು.
ನೋಡಿ, ಪೌರ ಕಾರ್ಮಿಕರು 5 ಗಂಟೆಗೆ ಎದ್ದು ಬಂದು ಏನಕ್ಕೆ ನಮ್ಮ ಕೆಲಸ ಮಾಡ್ತಾ ಇದಾರೆ, ನಮ್ಮ ಆರೋಗ್ಯನ ಹಿತದೃಷ್ಟಿ ಇಟ್ಕೊಂಡು ಅವ್ರ ಮಕ್ಕಳು ಮರಿ ಮನೆ ಬೆಟ್ಟ ಬಿಟ್ಟು ಎಲ್ಲ ಮಲಗಿರೋ ಟೈಮಲ್ಲಿ ನಾವು ಪೌರ ಕಾರ್ಮಿಕರು ಆಗ್ಲಿ, ಚಾಲಕರಾಗ್ಬೋದು, UGD worker ಆಗ್ಬೋದು, ನೀರ್ಗುಂಟೆ ಆಗಿರ್ಬೋದು, ಎಲ್ರು 5 ಗಂಟೆಗೆ ಯಾಕೆ ಎದ್ದು ಬಂದು ನಮ್ಮ ಯೋಗಕ್ಷೇಮ ನೋಡ್ತಾ ಇದಾರೆ ಅಂತ ಒಂದು ಕ್ಷಣನೂ ಈ ಹೊತ್ತಿಗೂ ಈ ಕ್ಷಣಕ್ಕೂ ಯೋಚನೆ ಮಾಡ್ತಾ ಇಲ್ಲ ಪಬ್ಲಿಕ್.
ಹ್ಮ್ ಹೌದು, ಎಲ್ಲ ಬಿಟ್ಟು ಬಂದು. ಹೌದು ಹೌದು, ಯಾರು ಈ ಕೆಲಸದಲ್ಲಿ ತೊಡಗಿದಾರೋ ಅವರೆಲ್ಲ. ಪಬ್ಲಿಕ್ ಯೋಚನೆ ಮಾಡ್ತಾ ಇಲ್ಲ. ಹೌದು,
ಎರಡನೇದು ಏನಾಗಿದೆ, ಸೋಮೇರಿತನ.
ಸೋಂಬೇರಿತನ.
ಗಾಡಿ ಬಂದ್ರು ಗಾಡಿ ಕಸ ಹಾಕಲ್ಲ.
ಹಾಕಲ್ಲ.
ಹಸಿ ಕಸ, ಒಣ ಕಸ, ಪ್ಲಾಸ್ಟಿಕ್, ಗಾಜು, ಕಬ್ಬಿಣ ಇದನ್ನ ಬೇರ್ಪಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಹಲವಾರು ರೀತಿ ಪಬ್ಲಿಕ್ ಅರಿವು ಮೂಡಿಸೋ ಕೆಲಸನ ನಮ್ಮ ನಗರಸಭೆ ಆಗ್ಬೋದು, ಜಿಲ್ಲಾಡಳಿತ ಆಗ್ಬೋದು ಮಾಡಿದೆ.
ಹಾ, ಮಾತಾಡ್ತಾ ಹಿಂಗೆ ಬನ್ನಿ. ಹಾ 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 ಓಕೆ. ಹಾ, ನಮ್ಮ ಇದೆಲ್ಲ ಮುನ್ಸಿಪಾಲ್ಟಿ ಕಡೆಯಿಂದ. ಹೌದು ಹೌದು ಹೌದು. ಹಾ ಹೌದು,
ಅದನ್ನ ಯಾರು ಇದನ್ನ ಪರಿಗಣಿಸಿಲ್ಲ ಸರ್.
ಪರಿಗಣಿಸ್ತಾ ಇಲ್ಲ.
ಈಗ ನಮ್ಮ ವೆಹಿಕಲ್ ಅಲ್ಲಿ ಡ್ರೈವರ್, ಹೆಲ್ಪರ್ ಹೋಯ್ತಾರೆ.
ಹೌದು.
ಅದಕ್ಕೆ ಹಸಿ ಕಸ, ಒಣ ಕಸ, ಗಾಜು, ಸ್ಯಾನಿಟರಿ ಪ್ಯಾಡ್ಸ್ ವಿಂಗಡಣೆ ಮಾಡಿ ಕೊಡಿ ಅಂತೀವಿ.
ಹಾ ಹಾ ಹೌದು,
ಅದನ್ನ ಕೇಳಿದ್ರೆ ದೊಡ್ಡ ಗಲಾಟೆ,
ದೊಡ್ಡ ಗಲಾಟೆ ಆಗುತ್ತೆ. ಹೌದು, ನಿಜವಾಗ್ಲೂ ನಮ್ಮ ಲೈಫಲ್ಲೂ ನಾವು ಇದನ್ನ ಅನುಭವಿಸಿದೀವಿ, ಇದನ್ನ ನೋಡಿದೀವಿ ಇದನ್ನ.
ತುಂಬಾ ದೊಡ್ಡ ಗಲಾಟೆ ಸರ್. ಈಗ ಹಾಸನ ನಗರಕ್ಕಾಗ್ಬೋದು, ಇಡೀ ದೇಶಕ್ಕಾಗ್ಬೋದು, ಇಡೀ ಪ್ರಪಂಚಕ್ಕಾಗ್ಬೋದು, ನಾವು ಗಲೀಜನ್ನ ಎತ್ತಲಿಲ್ಲ, ನಾವು ಸ್ವಚ್ಛತೆ ಮಾಡ್ಲಿಲ್ಲ ಅಂತ ಅಂದ್ರೆ ಇಡೀ ಹಾಸನ ನಗರ ಗಬ್ಬುನಾರುತ್ತೆ, ಪಬ್ಲಿಕ್ಕಿಗೆ ನಾನಾ ತರ ರೋಗಗಳು ಬರುತ್ತೆ.
ಹೌದು. ಹಾ ಹೌದು. ರೋಗಗಳು ಸ್ಟಾರ್ಟ್ ಆಗತ್ತೆ. ಹೌದು, ನಾವೇ.
ಮೊದಲ ಡಾಕ್ಟರ್ಗಳು ನಾವು ನಮಗೆ ಸ್ಪಂದಿಸ್ತಾ ಇಲ್ಲ.
ಹೌದು. ನೋಡಿ ವೀಕ್ಷಕರೇ, ಧರ್ಮಣ್ಣ ಹೇಳ್ತಿರೋ ಹಂಗೆ ಮೊದಲು ಡಾಕ್ಟರ್ಗಳು ನಾವೇ ಅನ್ನೋದಕ್ಕೆ ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ಮಾತ್ರ ನಮಗೆ ಹೆಲ್ತ್ ಇರುತ್ತೆ ಅನ್ನೋ ಹಂಗೆ. ಸ್ವಚ್ಛತೆ ಇದ್ರೆ ಮಾತ್ರ ಹೆಲ್ತ್ ಅನ್ನ ಕಾಪಾಡ್ ಮಾಡುತ್ತೆ. ನಮ್ಮಲ್ಲೇ ಸೇರಿದೆ. ಒಂದೊಂದನ್ನು ಸೆಗ್ರಿಗೇಟ್ ಮಾಡೋದು, ಸಪರೇಟ್ ಮಾಡ್ತಾ ಹೋಗೋದು, ಒಂದು ಕರ್ಗೋದು, ಒಂದು ಕರಗ್ದನೆ ಇರೋದು. ಆದಷ್ಟು ಮಾರ್ಕೆಟ್ ಹೋಗುವಾಗ ದಯವಿಟ್ಟು ಧರ್ಮಣ್ಣ ಹೇಳೋವಂಗೆ ಕೈ ಮುಗಿದು ಕೇಳ್ಕೊತೀನಿ, ಪ್ಲಾಸ್ಟಿಕ್ ಅಂತ ತಗೊಂಡು ಹೋಗೋದ್ರ ಬದಲು ಒಂದು ಬ್ಯಾಗ್ ಅನ್ನ ತಗೊಂಡೋಗಿ ಮನೆಯಿಂದ ಹೋಗುವಾಗ. ಒಂದೇ ಒಂದ್ ಬ್ಯಾಗ್ ತಗೊಂಡೋದ್ರೆ ಸುಮಾರು ಪ್ಲಾಸ್ಟಿಕ್ ಗಳು ಇಲ್ಲಿ ಒಂದ್ ಬಿದ್ದು ನೋಡ್ತಾ ಇದೀರಲ್ಲ ನೀವೆಲ್ಲ, ಅದು ಕಡಿಮೆ ಆಗುತ್ತಷ್ಟೇ. ಇದು ಕಡಿಮೆ ಆಯ್ತು ಅಂದ್ರೆ ಇಡೀ ಜೀವನ ನೆಕ್ಸ್ಟ್ ನಮ್ ಫ್ಯೂಚರ್ ಮಕ್ಳಿಗೆ, ನಮ್ಗೆ, ನಿಮ್ಗೆ ಎಲ್ಲರಿಗೂ ಉಪಯೋಗ ಆಗುತ್ತೆ. ಈಗ ನಾನು ಇಷ್ಟು ಹೇಳ್ತಾ ನೆಕ್ಸ್ಟ್ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಆದ ಪ್ರಸಾದ್ ಸರ್ ಜೊತೆ ಮಾತಾಡ್ತೀನಿ. ಅವರು ಈ ಒಂದು ಇದ್ರ ಬಗ್ಗೆ ಯಾವ್ದು ಈ ಪ್ರಾಜೆಕ್ಟ್ ಯಾವ ತರ ನಡೆಯುತ್ತೆ, ಹೆಲ್ತ್ ಯಾವ ತರ ಕಂಟ್ರೋಲ್ ಮಾಡ್ಕೊಂಡ್ರೆ ಇದೆಲ್ಲ ಹೇಗ್ ಕಂಟ್ರೋಲ್ ಆಗುತ್ತೆ, ನೆಕ್ಸ್ಟ್ ಈ ಒಂದು ಏನೋ ಕಂಪ್ರೆಸರ್ ಮಿಷನ್ ಅಂತೆಲ್ಲ ಹೇಳಿದ್ರು, ಅದ್ರ ಬಗ್ಗೆ ಹೇಳ್ತಾ ಹೋಗ್ತಾರೆ.
ಹೀಗೆ ಹೋಗು ಧರ್ಮನ.
ಹಿಂಗೆ ಹೋಗ್ಬೋದಾ? ಹಾ, ಕಂಪ್ರೆಷನ್ ಮಿಷನ್ ಅಂತ ಹೇಳಿದ್ರಿ, ಬನ್ನಿ ಹೋಗೋಣ. ಕಂಪ್ರೆಷನ್ ಮಿಷನ್ ಅಂತ ಹೇಳಿದ್ರೆ ಆ ಕಂಪ್ರೆಷನ್ ಮಿಷನ್ ಅಲ್ಲಿ ಏನ್ ಯೂಸ್ ಆಗುತ್ತೆ, ಯಾವ ತರ ಏನಾದ್ರು ಸೆಗ್ರಿಗೇಟ್ ಅಲ್ಲೂ ಏನಾದ್ರು ಸಪರೇಷನ್ ಆಗುತ್ತಾ?
ಎಲ್ಲರಿಗೂ ಕೂಡ ಗಾಂಧೀಜಿ ಜಯಂತಿಯ ಶುಭಾಶಯಗಳೊಂದಿಗೆ.
ಹಾ, thank you, thank you sir. ಹಾ,
Okay, Mahatma ಗಾಂಧೀಜಿಯವರ ಒಂದು ಕಲ್ಪನೆ ಇತ್ತು, ಸುಂದರವಾದ ಒಂದು ಸ್ವಚ್ಛಂದವಾದ ವಾತಾವರಣ ಇರಬೇಕು ಅಂತ ಹೇಳಿ ಅವರೇ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಿದ್ರು.
ಹೌದು. ಹ್ಮ್ ಹ್ಮ್ ಹಾ, ಹೌದು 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 ಹೌದು
ಈಗ ಎಲ್ಲ ಲೋಕದಲ್ಲೂ ಕೂಡ ಮಹಾತ್ಮ ಗಾಂಧೀಜಿನೇ ತಗೊಳ್ತಾ ಇದ್ರು.
ಹೌದು.
ಹಾಗಾಗಿ ನಮ್ಮ ಜಿಲ್ಲಾಧಿಕಾರಿಗಳ ಒಂದು ಅಪೇಕ್ಷೆ ಏನಪ್ಪಾ ಅಂದ್ರೆ ಹೇಳಿದ್ರೆ, ಸ್ವಚ್ಛತೆಗೆ ಅವರು ಅವರೇ ಅವರೇ ಇನ್ವಾಲ್ವ್ ಆಗಿ ಎಲ್ಲಾ ಡಿಪಾರ್ಟ್ಮೆಂಟ್ಗಳ ಸಹಾಯ ತಗೊಂಡು ಈಗ ಇವತ್ತು ಕೂಡ ಸ್ವಚ್ಛತಾ ಅಭಿಯಾನ ಮಾಡಿದ್ವಿ.
ಹಾ ಹಾ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಹೌದಾ?
ಇದು ಯಾವ್ದು ಡೈರಿ ಸರ್ಕಲ್ ಇಂದ ಕೆಳಗೆ ಎಲ್ಲಾ ಸ್ವಚ್ಛತೆ ಮಾಡಿದ್ವಿ.
ಹಾ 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 ಹಾ
ಅದೇ ನಮ್ಮ ಮಾನ್ಯ ಪೌರಾಯುಕ್ತರು ಕೂಡ ಪಾಲ್ಗೊಂಡಿದ್ರು, ನಮ್ಮ ಪರಿಸರ ಅಭಿಯಂತರು ಪಾಲ್ಗೊಂಡಿದ್ರು, ನಮ್ಮ ಎಲ್ಲ ಇಲಾಖೆಯ ಸಿಬ್ಬಂದಿಗಳು ಪಾಲ್ಗೊಂಡಿದ್ರು.
ಹಾ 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 ಓಕೆ. ಹಾ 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 ಹಾ
ಮುಖ್ಯವಾಗಿ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಹಾಸನನ ಒಂದು ಸುಂದರವಾಗಿ ಸ್ವಚ್ಛವಾದ ನಗರನ ಆಗಿದೆ.
ಸುಂದರವಾದ ಸಿಟಿ ಮಾಡ್ಬೇಕು. ಹೇಗೆ ಮೈಸೂರು ಕ್ಲೀನೆಸ್ಟ್ ಸಿಟಿ ಅಂತ ಆಗಿತ್ತು ಸರ್ 2016 ಅಲ್ಲ 18 ಅಲ್ಲ ಮೈಸೂರು ಕ್ಲೀನೆಸ್ಟ್ ಸಿಟಿ ಆಗಿತ್ತು.
ಹೌದು ಹೌದು
ಸೊ ಹಾಗೆ ನೆಕ್ಸ್ಟ್ ಇಯರ್ ನಾವು ಎಲ್ಲಾ ಜನ ಸೇರ್ಕೊಂಡು ನಮ್ಮ ಸಿಟಿನ ಕ್ಲೀನೆಸ್ಟ್ ಸಿಟಿ ಮಾಡೋಣ.
ಹಾ ಹೌದು ಹೌದು, ಖಂಡಿತ.
ಹೌದು ಸರ್,
ಎಲ್ಲರ ಒಂದು ಎಲ್ಲ ನಾಗರಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತ ಹೇಳಿದ್ರೆ, ಸಾರ್ವಜನಿಕರು ಫಸ್ಟ್ ಅರಿವು ಮಾಡ್ಕೋಬೇಕು, ಇದು ನಮ್ಮ ಹಾಸನ, ನಮ್ ಬದುಕೆ ಇಲ್ಲಿ ಕಟ್ಕೊಂಡಿದ್ದೇವೆ, ಇದನ್ನ ಚೆನ್ನಾಗಿ ನಾವು ಉಳಿಸ್ಕೊಂಡು ಸುಂದರವಾಗಿ ನೋಡೋಕೆ ಎರಡು ಕಣ್ಣುಗಳು ಕೊಟ್ಟಿದ್ದಾನೆ ದೇವರು.
ಸಪೋರ್ಟ್ ಬೇಕು. ಹಾ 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 ನಮ್ಮ ಹಾಸನ. ಹೌದು ಹೌದು, ಎರಡು ಕಣ್ ಕೊಟ್ಟಿದ್ದಾರೆ.
ಆ ಕಣ್ಣಲ್ಲಿ ಕಸದ ರಾಶಿ ನೋಡಿದ್ರೆ ಏನು ಸಂತೋಷ ಇರುತ್ತೆ.
ಹೌದು.
ನಮ್ಮ ಮನೆಯಿಂದ ಹೊರಗಡೆ ಕಸ ಹೋದ್ರೆ ಸಾಕಪ್ಪ, ನನ್ ಮನೆ ಚೆನ್ನಾಗಿದ್ರೆ ಸಾಕು ಅಂತ ಒಂದು ಚಿಕ್ಕ ಮನಸ್ಥಿತಿಯಿಂದ ಇಟ್ಕೊಂಡು ಈ ರೀತಿ ಹಾಳಾಗ್ತಾ ಇದೆ.
ಹಾ, ಇಡೀ ನಮ್ಮ ದೇಶನ ಹಾಳು ಮಾಡ್ಕೊಳ್ತಾ ಇದೀವಿ.
ಮತ್ತೆ ಭವ್ಯ ಭಾರತ ಸಂಸ್ಕೃತಿ ಏನಿದೆ, ಈಗ ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು ಒಂದು ಸ್ವಚ್ಛ ಅಭಿಯಾನ ಕಡೆಗೆ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ.
ಹೌದು ಹೌದು. ಹಾ ಅವರು ಕೂಡ ಒಂದು 2014ರಲ್ಲಿ, ಈಗ ಒಂದು 10 ವರ್ಷ ಆಯ್ತು ವೀಕ್ಷಕರೇ, 2014 ಅಕ್ಟೋಬರ್ ಅಲ್ಲಿ ಸ್ವಚ್ಛ ಭಾರತ್ ಆಗಿದ್ದು.
ಹೌದು. ಹ್ಮ್ ಹ್ಮ್
ಬಟ್ ಇದನ್ನ ಕಾಂಗ್ರೆಸ್ ಅವರು ಒಂದು ಪಾರ್ಟಿಯ ವಿಚಾರ ಬಿಟ್ಬಿಡಿ, 1957ರಲ್ಲೂ ಕೂಡ ಇದನ್ನ ಮಾಡಿದ್ರು, 1998ರಲ್ಲೂ ಈ ಸ್ವಚ್ಛತಾ ಅಭಿಯಾನ ಅಂತ ಮಾಡಿದ್ರು. ಬಟ್ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಎಲ್ಲಾರ್ಗೂ ಕನೆಕ್ಟ್ ಆಗಿದ್ದು ಸ್ವಚ್ಛ ಭಾರತ್ ಅನ್ನೋದು ಕ್ಲೀನ್ ಆಗಿ ಗೊತ್ತಾಯ್ತು. ಆ ಕಾನ್ಸೆಪ್ಟ್ ನಾವು ಚಾಲನೆ ಮಾಡ್ಕೊಂಡು ಹೋಗೋಣ ಅಷ್ಟೇ ಸರ್. ಹೇಳಿ ಸರ್.
ಇದು ಸ್ವಚ್ಛತಾ ಅಭಿಯಾನ ಏನಿದೆ, ಮಹಾತ್ಮ ಗಾಂಧೀಜಿ ಅವರು ಏನು ನಮಗೆ ಭಾರತಕ್ಕೆ ಸ್ವತಂತ್ರ ತಂದು ಕೊಟ್ಟ ರಿವಾರಿ ಇಟ್ಕೊಂಡು ಭಾರತ ದೇಶನ ಒಂದು ಸುಂದರವಾಗಿ ಭಾರತೀಯರು ಇದನ್ನ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಿ ಅಂದ್ರೆ ಮೊದಲನೇ ವ್ಯಕ್ತಿ ಅಂದ್ರೆ ಮಹಾತ್ಮ ಗಾಂಧೀಜಿ.
ಹೌದು ಹೌದು ಹೌದು. ಹಾ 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 ಸುಂದರವಾಗಿ ಇಟ್ಕೊಬೇಕು. ಹಾ ಹಾ ಮಹಾತ್ಮ ಗಾಂಧಿ. ಹೌದು ಹೌದು.
ಈಗ ಏನಿದೆ, ಪ್ರಧಾನಮಂತ್ರಿ ಮೋದಿ ಅವರು ಕೂಡ ಅದೇ ಕಾನ್ಸೆಪ್ಟ್ ಅಲ್ಲಿ ಇದ್ದಾರೆ.
ಹಾ ಹಾ ಹೌದು ಸರ್, ಹೌದು.
ಸ್ವಚ್ಛತೆ ಬಗ್ಗೆ ಅವರು ಬಹಳ ಒಂದು ಒತ್ತನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹಾ ಹಾ
ಹಾಗಾಗಿ ಇಡೀ ನಾವು ಹಾಸನ ನಗರಸಭೆ ಏನಿದೆ ಮುಂಚೆಗಿಂತ ಈಗ ಸುಧಾರಣೆ ಆಗ್ತಾ ಇದೆ.
ಅಲ್ಲಿಗೆ ಹೋಗೋಣ. ಹಾ ಹಾ
ಈಗ ನಮ್ಮಲ್ಲಿ ಏನಾಗಿದೆ, ಅದು ರ್ಯಾಂಪ್, ಇದು ರ್ಯಾಂಪ್ ಅಂತ ಹೇಳ್ತೇವೆ. ಇದು ಹಾಸನದ 35 ವಾರ್ಡ್ಗಳಿಂದ ಏನಿದೆ, ಮತ್ತೆ ಈಗ 35 ವಾರ್ಡ್ ಇತ್ತು, ಈಗ ಮತ್ತೆ ಗ್ರಾಮಾಂತರವಾಗಿ ಕೂಡ ಸೇರ್ಕೊಂಡಿರೋದ್ರಿಂದಾಗಿ ಈಗ ನಮ್ಮ ವಿಶಾಲವಾಗಾಯ್ತು.
ರ್ಯಾಂಪ ಸರ್ ಇದು. ಹಾ ಸರ್, ಈಗ 35 ವಾರ್ಡ್ ಹಾಸನ. ಹಾ ಹಾ ಓಕೆ. ಹಾ ಹಾ
ಈಗ 3 ಲಕ್ಷದ ಪಾಪ್ಯುಲೇಷನ್ ತನಕ ರೀಚ್ ಆಗ್ತಾ ಇದೀವಿ ನಾವು.
3 lakhs population reach ಆಗ್ತಾ ಇದೀವಿ.
ಈಗ ನಮ್ದು ನಗರಸಭೆಯಿಂದ ಈಗ ನಮ್ ಪಾಲಿಕೆ ಆಗ್ತಾ ಇದೆ, ನಗರ ಪಾಲಿಕೆ ಆಗ್ತಾ ಇದೆ.
ಹಾ ಹ್ಮ್ ನಗರ ಪಾಲಿಕೆ. Okay okay okay.
ಪಾಲಿಕೆ ಆದ್ರೂ ಕೂಡ ನಾವು ಈಗ ಏನಾಗ್ತದೆ, ನಮ್ಮ ಕಾನ್ಸೆಪ್ಟ್ ಏನ್ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಮೂಲತಃ ಏನಿದೆ ನಮ್ಮ ವಾರ್ಡ್ಗಳಲ್ಲಿ ಟಿಪ್ಪರ್ ಗಳನ್ನ ಬಿಟ್ಟಿದ್ದೇವೆ.
ಹಾ ಹಾ ಹ್ಮ್
ಅದು ಕಾನ್ಸೆಪ್ಟ್ ಅಷ್ಟೇನೆ. ಇವರು ಒಂದು ಆಟೋ ಟಿಪ್ಪರ್, ಒಂದು ವಾರ್ಡ್ಗೆ ಒಂದು ಆಟೋ ಟಿಪ್ಪರ್, ಅದರಲ್ಲಿ ಒಂದು ಆಟೋ ಚಾಲಕರು ಇರ್ತಾರೆ, ಒಂದು ಹೆಲ್ಪರ್ ಇರ್ತಾರೆ.
ಒಂದು ವಾರ್ಡ್ಗೆ ಒಂದು ಟಿಪ್ಪರ್ ಅನ್ನೋ ಹಾಗೆ, ಒಂದು ಆಟೋ ಟಿಪ್ಪರ್. ಓಕೆ ಓಕೆ. ಹಾ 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 ಹ್ಮ್ ಹ್ಮ್
ಕಾರಣ ಇಷ್ಟೇ, ಮನೆಗಳಿಂದ ಕೊಡೋ ಕಸನ ಹಸಿ ಕಸ ಮತ್ತೆ ಒಣ ಕಸನ ಬೇರ್ಪಡಿಸ್ಕೊಂಡು ಆಟೋದಲ್ಲಿ ತರ್ಬೇಕಂತ ಹೇಳಿ ಕಾನ್ಸೆಪ್ಟ್.
ಹಾ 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 ಹೌದು.
ಈಗ ಮನೆಗಳವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಮುಸ್ರಿ ಡಬ್ಬ ತರ ಮಾಡ್ಕೊಂಡು ಪೇಪರ್, ಪ್ಲಾಸ್ಟಿಕ್, ಅನ್ನ, ಮತ್ತೆ ಸ್ಯಾನಿಟರಿ ಪ್ಯಾಡ್ಸ್, ಬಯೋಮೆಡಿಕಲ್ ವೇಸ್ಟ್ ಅಂತೀವಿ, ಆರು ಇಂಜೆಕ್ಷನ್ ತಗೊಂಡು ಸಿರಿಂಜ್ ಚಪ್ಪಲಿ ಹರಿದೋಗಿದ್ರೆ ಅದನ್ನು ಹಾಕಿ ಎಲ್ಲಾನು ಆ ವಾತಾವರಣದಲ್ಲಿ ಕೊಟ್ಟಾಗ ಇಲ್ಲಿ ಬಂದಿದ್ದಾಗ ಅದನ್ನು ಸೆಗ್ರಿಗೇಷನ್ ಮಾಡೋಕೆ ನಮಗೆ ಬಹಳ ಹಿಂಸೆ ಆಗ್ತಾ ಇದೆ.
ಹಾ ಹೌದು. ಹಾ ಸ್ಯಾನಿಟರಿ ಪ್ಯಾಡ್ಸು. ಹೌದು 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 ಹೌದು. ಹ್ಮ್ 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 ಹೌದು,
ಹಾಗಾಗಿ ಏನಾಗ್ತದೆ, ಸಾಯಿಲ್ ಪೊಲ್ಯೂಷನ್ ಆಗ್ತಾ ಇದೆ.
Definitely sir.
ಇಲ್ಲಿ ಸಾಯಿಲ್ ಪೊಲ್ಯೂಷನ್ ಜೊತೆಗೆ ಅದು ವಾಸನೆ ಇರುತ್ತಲ್ಲ, ಇಲ್ಲಿ ಕೆಲಸ ಇರುತ್ತಲ್ಲ, ಇಲ್ಲಿ ಕೆಲಸ ಮಾಡುವಂತವ್ರಿಗೆ ಅದರಿಂದ ಮಾರಕವಾದ ಕಾಯಿಲೆಗಳು ಬರೋ ಸಾಧ್ಯತೆ ಇದೆ ಮಾಡೋರಿಗೆ.
ಹಾ ಹಾ ಪಂಜೆಂಟ್ ಸ್ಮೆಲ್ ಇದೆಯಲ್ಲ ಅದು. ಹಾ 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 ಇಲ್ಲಿ ಕೆಲಸ ಮಾಡೋರಿಗೆ ಮೇನ್ ಆಗಿ.
ಮಾಡೋರು ಕಾರ್ಮಿಕರಿಗೆ ಆಗುತ್ತೆ.
ಕಾರ್ಮಿಕರಿಗೆ. ಹೌದು ಹೌದು ಸರ್, ಆಗುತ್ತೆ.
ಕೆಲವು ಟೈಮ್ ಬೆಂಕಿ ಹತ್ಕೊಳ್ಳೋ ಸಾಧ್ಯತೆಯನ್ನು ಕೂಡ ಇರುತ್ತೆ, ಇನ್ಸಿನೇಷನ್ ಆಗೋ ಸಾಧ್ಯತೆ ಇದೆ.
ಇನ್ಸಿನರೇಷನ್ ಆಗುತ್ತೆ. ಹೌದು ಹೌದು ಸರ್, ಹೌದು.
ಹಾಗಾದಾಗ ಇಲ್ಲಿ ಅಕ್ಕಪಕ್ಕ ಸರೌಂಡಿಂಗ್ ಅಲ್ಲಿ ವಾಸ ಮಾಡುವಂತ ಸಾರ್ವಜನಿಕರಿಗೆ ಇದರಿಂದ ಮುಜುಗರ ಆಗುತ್ತೆ.
ಹಾ ಹಾ ಡೆಫಿನೆಟ್ಲಿ.
ಇದು ಮೂಲದಲ್ಲಿ ನಮ್ಗೆ ಏನು ನಮ್ಮ ಮನೆಗಳಲ್ಲಿ ರೀಸೈಕಲಬಲ್ ಕಳಿಸ್ಬೋದು.
ರೀಸೈಕಲ್ ಆಗುತ್ತೆ. ಹೌದು, ಹಾ, ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ.
ಇಲ್ಲಿ ಬರುವಂತ ಆಟೋ ಸಿಬ್ಬಂದಿಗಳಿಗೆ ಸ್ವಲ್ಪ ದುಡ್ಡಾದ್ರೂ ಮಾಡ್ಕೋಬಹುದು.
ಹೌದು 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 ಹೌದು.
ನಗರಸಭೆಗೆ ಒಂದ್ ಸ್ವಲ್ಪ ಪ್ರಾಫಿಟ್ ಕೂಡ ಆಗುತ್ತೆ ಅವ್ರು ಮಾಡ್ಕೊಟ್ರೆ.
ಯಾಕೆಂದ್ರೆ ಈಗ ಏನ್ ಇಲ್ಲಿ ಸಂಬಳ ಇವ್ರಿಗೆಲ್ಲ ಏನ್ ಪಡೀತಾರೋ ಇವರೆಲ್ಲ ಏನ್ ಯಥೇಚ್ಛವಾಗಿ ಏನ್ ಸಂಬಳ ಬರಲ್ಲ.
ಹಾ, ಹೌದು.
ಈಗ ಐಟಮ್ ನ ಈಗ ಯಾವ್ದೋ ಒಂದ್ ಕಬ್ಣ, ಗುಜರಿ ಕಬ್ಣನ ಸುಮ್ನೆ ಬಿಸಾಕದ್ರ ಬದಲು ಸಪರೇಟ್ ಮಾಡೋದ್ರಿಂದ ಇವನ್ ತಗೊಂಡೋಗಿ ಇವ್ರ ಏನ್ ಮಾಡ್ತಾರೆ, ಗುಜರಿಗೆ ತಗೊಂಡೋಗಿ ಮಾರ್ಕೋತಾರೆ.
ಹ್ಮ್ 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 ಹೌದು ಹೌದು.
ಅಟ್ಲೀಸ್ಟ್ ಕೆಜಿಗೆ 10 ರೂಪಾಯಿ ಅಂದ್ರೆ 5 ಕೆಜಿ ಸಿಕ್ಕಿದ್ರು ಪರವಾಗಿಲ್ಲ, 50 ರೂಪಾಯಿ ಟೀ ಕಾಸ್ಗಾರು ಆಗುತ್ತೆ ಅವರಿಗೆ. ಆ ತರ ಯೋಚನೆ ಮಾಡಿದ್ರೆ ಜನರಿಗೆ ದಯವಿಟ್ಟು ಹೇಳ್ತೀನಿ, ಇದನ್ನ ಸ್ವಲ್ಪ ತಲೆಗೆ ಹಾಕೊಳ್ಳಿ ಅಂತ ಹೇಳ್ತೀನಿ ಸರ್. ಹೇಳಿ ಸರ್. ಹಾ,
ಈಗ ನಮ್ಗೆ ಮೂಲತಃ ನಾವು ಈಗ ಎಲ್ಲ ಮಾಡಿ ಅದನ್ನ ಕೆಜಿ ಲೆಕ್ಕದಲ್ಲಿ ಕೊಡ್ತಾ ಇದ್ದೀವಿ.
ಓಕೆ.
ಮತ್ತೆ ಅಲ್ಲಿ ಕಾಂಪೋಸ್ಟ್, ನಾವು ಈ ಮನೆಗಳವರು ಏನಾಗಿದೆ, ವೆಜಿಟೇಬಲ್ ವೇಸ್ಟ್ ಮತ್ತೆ ಯೂಸ್ ಮಾಡಿದ ಕಾಫಿ ಟೀ ಆ ವೇಸ್ಟ್ ಎಲ್ಲ ಇರುತ್ತಲ್ಲ, ಮತ್ತೆ ಕೆಲವರು ಏನಾಗ್ತದೆ ಸೌದೆನ ಉರ್ಸಿರ್ತಾರೆ, ಆ ಬೂದಿ ಅದನ್ನು ನಮ್ಗೆ ಹಸಿ ವೇಸ್ಟಿಗೆ ಕೊಟ್ರೆ ಅದನ್ನು ಕೂಡ ಕಾಂಪೋಸ್ಟ್ ಕಳಿಸ್ತೇವೆ.
ಹಾ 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 ಹ್ಮ್ ಹ್ಮ್ ಓಕೆ.
ಅಗ್ಲೇನಲ್ಲಿ ಅದು ಆಗ್ಲೇ ಕಾಂಪೋಸ್ಟ್ ನಡೀತಾ ಇದೆ.
ಹಾ, ಓ ಪರವಾಗಿಲ್ಲ ಸರ್.
ಕೆಜಿಗೆ 2 ರೂಪಾಯಿಗೆ ಮಾರ್ತಾ ಇದೆ. 2 ರೂಪಾಯಿಗೆ ನಾವು ಫಿಕ್ಸ್.
ಕೆಜಿಗೆ 2 ರೂಪಾಯಿ ಹಂಗೆ ಕಾಂಪೋಸ್ಟ್ ಬರ್ತಿರೋದು.
ಹೌದು ಹೌದು,
ಕೆಜಿ ಸರ್ ಹಿಂಗ್ ಬನ್ನಿ ಸರ್, ಕೆಜಿಗೆ 2 ರೂಪಾಯಿನಾಗೆ ಕಾಂಪೋಸ್ಟ್ ಸಿಗ್ತಾ ಇದೆ. ಓಕೆ. ಹಾ, ಸೇಲ್ ಮಾಡ್ತಿರೋದು ರೆಡಿ ಮಾಡಿ.
ಕೆಜಿಗೆ ನಾವು ರೆಡಿ ಮಾಡಿ ಸೇಲ್ ಮಾಡಿ ರೆಡಿ ಮಾಡಿ ಸೇಲ್ ಮಾಡ್ತಾ ಇದೀವಿ.
ಹಾ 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 ಓಕೆ.
ಪರ್ ಕೆಜಿಗೆ 2 ರುಪಿ ಫಿಕ್ಸ್ ಮಾಡಿದ್ದೇವೆ ನಾವು.
ಹಾ ಹಾ ಹಾ
ಇದರಿಂದ ಮಾನ್ಯ ಪೌರಾಯುಕ್ತರ ಕಾನ್ಸೆಪ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಅದನ್ನ ಮಾಡಿ ಇನ್ನೂ ಯಥೇಚ್ಛವಾಗಿ ಎರೆಹುಳು ಗೊಬ್ಬರವನ್ನು ಮಾಡ್ಬೇಕಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೇವೆ.
ಹ್ಮ್ ಹಾ ಓಕೆ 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 ಓಕೆ. ಹಾ
ಇದು ಮೂಲತಃ ಏನಾಗಿದೆ, ಮನೆಗಳವರು ಸಾರ್ವಜನಿಕರು ನಮಗೆ ಸಹಕಾರ ಕೊಡ್ಬೇಕು.
ಹಾ
ಮೂಲದಲ್ಲೇ ಅವರು ಹಸಿ ಕಸನ ನಮಗೆ ವಿಂಗಡಿಸಿ ಕೊಟ್ರೆ ಅದು ನಮಗೆ ಅದು ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಓಕೆ.
ಯಾಕೆಂದ್ರೆ ಎರೆಹುಳು ಗೊಬ್ಬರ ಮೇಲೆ ಬೆಡ್ ರೀತಿಯಲ್ಲಿ ಮಾಡ್ತೇವೆ ನಾವು.
ಹಾ ಹಾ ಹಾ
ಹಸಿ ಕಸ ಮತ್ತೆ ಒಣ ಕಸನ ಸಪರೇಟ್ ಮಾಡಿ ಬಯೋಮೆಡಿಕಲ್ ವೇಸ್ಟ್, ಎಲ್ಲರಿಗೂ ಮನೆಯಲ್ಲೂ ಕೂಡ ಡಯಾಬಿಟಿಕ್, ಶುಗರ್, ಡಯಾಬಿಟಿಕ್ ಪೇಷಂಟ್ ಇರ್ತಾರೆ, ಹೈಪರ್ ಟೆನ್ಷನ್ ಪೇಷಂಟ್ ಇರ್ತಾರೆ, ಮಾತ್ರೆಗಳನ್ನ ಯೂಸ್ ಮಾಡ್ತಿರ್ತಾರೆ.
ಹಾ ಹೌದು,
ಎಕ್ಸ್ಪೈರಿ ಮಾತ್ರೆನೂ ಕೂಡ ನಮ್ಮಲ್ಲಿ ಬರ್ತಾ ಇದೆ.
ಇಲ್ಲಿಗೆ ಬರುತ್ತೆ, ಎಕ್ಸ್ಪೈರಿ ಮಾತ್ರ ಬರುತ್ತೆ.
ಹಾ, ಬರ್ತಾ ಇದೆ. ಹೌದು. ಮತ್ತೆ ಏನಾಗಿದೆ ಅಂದ್ರೆ ಬಯೋಮೆಡಿಕಲ್ ವೇಸ್ಟ್ ಅಂತ ಹೇಳ್ತೇವೆ, ಇದು ಯಾರು ಮೆಡಿಕಲ್ ಶಾಪ್ ಅವರು, ಪೆಟ್ ಕ್ಲಿನಿಕ್ ಅವರು, ಹಾಸ್ಪಿಟಲ್ಗಳು ದಯವಿಟ್ಟು ಹಾಕಬಾರ್ದು.
ಹ್ಮ್ ಮೆಡಿಕಲ್ ಶಾಪ್ ಅವರು, ಹಾಸ್ಪಿಟಲ್ಸ್ಗಳು. ಹೌದು.
ಈಗ ಈ ಗಾಡಿಗಳಿಗೆ ಹಾ ಹಾ ಹಾ
ನೋಡಿ ಇದು ಒಂದ್ ನಿಮಿಷ ಸರ್, ಹಂಗೆ ಈ ಸೌಂಡ್ ಕೇಳ್ಕೊಳ್ಳಿ ವೀಕ್ಷಕರೇ. ಅದು ಆ ಸೌಂಡ್ ಅಲ್ಲಿ ಬರೀ ಇದು ಮಾತ್ರ ಬರ್ತಾ ಇಲ್ಲ, ಗ್ಲಾಸ್ ಸೌಂಡ್ ಬರ್ತಾ ಇದೆ. ಸೌಂಡ್ ಅಬ್ಸರ್ವ್ ಮಾಡಿದ್ರೆ ಗ್ಲಾಸ್ ಸೌಂಡ್ ಬರ್ತಾ ಇದೆ, ಪ್ಲಾಸ್ಟಿಕ್ ಸೌಂಡ್ ಬರ್ತಾ ಇದೆ. ಅಲ್ಲಿಂದ ಅಲ್ಲಿ ಬೀಳೋದು ವೇಸ್ಟೇಜ್ ಬೀಳೋದು ಎಲ್ಲ ಮಣ್ಣು. ಅದನ್ನೇ ಸರ್ ಹೇಳ್ತಾ ಇರೋದು. ಜಸ್ಟ್ ಮನೇಲಿ ನೋಡಿ ಗ್ಲಾಸ್ ಸೌಂಡ್ ಬರ್ತಾ ಇದೆ. ಜಸ್ಟ್ ಮನೇಲಿ ನೀವು ಅದನ್ನ ಸಪರೇಟ್ ಮಾಡಿದ್ರೆ, ಈ ಗ್ಲಾಸ್ ಮಾರೋನ್ಗೆ ಗುಜರಿ ಅವರು ಕೊಟ್ರೆ ಅದನ್ನೇ 5 ರೂಪಾಯಿಗೆ 2 ರೂಪಾಯಿ ಕೊಡ್ತಾರ ತಾನೆ, ಅವರೇ ಮಾಡ್ಕೊಂಬೋದು, ಮನೆಯವರೇ ರೀಸೈಕಲ್ ಮಾಡ್ಕೊಂಬೋದು.
ಅವರೇ ಮಾಡ್ಕೋಬಹುದು, ಅವರೇ ಮಾಡ್ಕೋಬಹುದು.
ಅದ್ರ ಬದಲು ಇಲ್ಲಿ ಹಾಕಿ ಮನೆ ಇಲ್ಲಿ ಮಾಡೋ ಕೆಲಸದವರಿಗೆಲ್ಲ ಹಿಂಸೆ ಕೊಡೋದ್ರ ಬದಲು ದಯವಿಟ್ಟು ಇದೊಂದು ಸಣ್ಣ ಬದಲಾವಣೆ ಮಾಡ್ಕೊಳ್ಳಿ.
ಒಂದು ತಿಂಗಳು ಶೇಖರಣೆ ಮಾಡಿ.
ಇಡೀ ಜೀವನ ಮತ್ತೆ ಮಕ್ಳು ಎಲ್ಲರಿಗೂ ಬದಲಾವಣೆ ಆಗುತ್ತೆ. ಹಾಗಾಗಿ ಸರ್ ಈಗ ನೆಕ್ಸ್ಟ್ ಏನಂತ ಹೇಳಿದ್ರೆ ಈ ಮಿಷನ್ ಮತ್ತೆ ಇದು ಹೇಗ್ ವರ್ಕ್ ಆಗುತ್ತೆ ಅನ್ನೋದು ಒಂದ್ 2 ನಿಮಿಷ ಜನಕ್ಕೆ ಹೇಳ್ಬಿಡೋಣ ಸರ್.
ಸರ್, ಇದು ಕಂಪ್ರೆಸರ್ ಅಂತ ಹೇಳಿ, ಇದು ನಮಗೆ ಏನಾಗಿದೆ, ಕಂಪ್ರೆಸರ್ ಇದು ಬಂದಿದ್ದ ಕಸನ ಒಳಗಡೆ ಎಳ್ಕೊಳ್ಳುತ್ತೆ.
ಹಾ ಬನ್ನಿ ಸರ್. ಹಾ, ಇದು ಕಂಪ್ರೆಸರ್ ಇದು. ಬನ್ನಿ ಸುಹಾಸ್. ಹಾ,
ಒಳಗೆ ಕಸನ ಎಳ್ಕೊಂಡು ಒಳಗಡೆ ಫಿಲ್ ಆಗ್ತಾ ಇದೆ.
ಇಲ್ಲಿ ಬಂದಿದ್ ಕಸನ ಇದು. ಹಾ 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 ಓಕೆ ಓಕೆ. ಇಲ್ಲಿ ಕಸ ಹಾಕ್ತೀರಿ.
ಹಾ, ಹಾಕ್ತಿವಿ. ಅದು ಕಂಪ್ರೆಸರ್ ಒಳಗಡೆ ಎಳ್ಕೊಂಡು ಪ್ರೆಸ್ಸಿಂಗ್ ಅಲ್ಲೇ ಒಳಗಡೆ ತುಂಬಿಕೊಳ್ಳೋದು.
ಓಕೆ ಓಕೆ. ಆ ವ್ಯಾಲ್ಯೂಮ್ ನ ಕಡಿಮೆ ಮಾಡ್ಕೊಡುತ್ತೆ, ವ್ಯಾಲ್ಯೂಮ್ ನ ಕಡಿಮೆ
ಆ ವ್ಯಾಲ್ಯೂಮ್ನ ಕಮ್ಮಿ ಮಾಡುತ್ತೆ.
ಮಾಡುತ್ತೆ.
Okay, okay, okay.
ಅದೇನು ಪ್ಲಾಸ್ಟಿಕ್ ಇರುತ್ತಲ್ಲ, ಪ್ರೆಸ್ ಮಾಡಿದಾಗ ಇನ್ನೂ ಹೆಚ್ಚಿನ ಇದನ್ನ ಕಸನ ಒಳಗಡೆ ಎಳ್ಕೊಳ್ಳೋಕೆ ಅದಕ್ಕೆ ಕೆಪಾಸಿಟಿ ಇದೆ.
ಓಕೆ ಓಕೆ
ಹಾಗಾಗಿ ನಾವು ಈಗ ನಮ್ಮಲ್ಲಿ ಹಾಸನದಲ್ಲಿ ಈಗ ಕಸ ಏನಾಗಿದೆ, 60 ಇದ್ದಿದ್ದು 1 ಲಕ್ಷ ಟನ್ಗೆ ರೀಚ್ ಆಗ್ತಾ ಇದೆ.
1 ಲಕ್ಷ ಪರ್ ಡೇ.
60 ಇದ್ದಿದ್ದು ಈಗ ಹಳ್ಳಿ ಗ್ರಾಮಾಂತರ ಸೇರ್ಕೊಂಡಿದ್ರಿಂದಾಗಿ ನಮ್ಗೆ 1 ಲಕ್ಷ ತನಕ ರೀಚ್ ಆಗ್ತಾ ಇದೆ.
ಓಕೆ ಓಕೆ
ಇದೇ ರೀತಿಯಲ್ಲಿ ಕಸ ಬಿದ್ರೆ ಮುಂದೆ ನಮ್ಗೆ ಕಸ ಹಾಕ್ಲಿಕ್ಕೆ ಜಾಗನೇ ಇರೋದಿಲ್ಲ. ಹಾಗಾಗಿ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ, ಮೂಲದಲ್ಲೇ ವಿಂಗಡಣೆ ಮಾಡ್ಕೊಟ್ರೆ ನಾವು ಪ್ಲಾಸ್ಟಿಕ್ ಅನ್ನ ರೀಸೈಕಲ್ ಗೆ ಕಳಿಸ್ತೀವಿ. ಆಗ ಲ್ಯಾಂಡ್ ಫಿಲ್ ಸೈಟ್ ಭರ್ತಿ ಆಗೋದಿಲ್ಲ.
ಹೌದೌದು.
ಪೇಪರ್ ರೀಸೈಕಲ್ ಕಳಿಸ್ತೀವಿ, ರೊಟ್ಟಿಯನ್ನು ರೀಸೈಕಲ್ ಹೋಗುತ್ತೆ. ಉಳ್ಕೊಳ್ಳೋದೇನಪ್ಪಾ ಅಂದ್ರೆ ಹಸಿ ಕಸ.
ಹಸಿ ಕಸ. ಸರ್, ಫೋನ್ ಮಾಡ್ತೀನಿ ಅಲ್ಲಿ ಹೋದಾಗ್ಬಿಟ್ಟು ಅದು ಏನ್ ಕ್ಯಾಪ್ಚರ್ ಇದೆ ತಲುಪ್ಸೋಣ ಸರ್ ಜನಕ್ಕೆ.
ಖಂಡಿತ.
ಅದೇನಾದ್ರೂ ಗೊತ್ತಾದ್ರೆ ಸ್ವಲ್ಪ ಬದಲಾವಣೆ ಆಗ್ತಾರೆ ಅನ್ನೋ ಉದ್ದೇಶ ಅಷ್ಟೇ.
ಹೌದು, ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ, ಹಾಸ್ಪಿಟಲ್ ವೇಸ್ಟ್ ನ ಯಾವುದೇ ಕಾರಣದಿಂದ ಇದಕ್ಕೆ ಹಾಕೋಬಾರ್ದು ಅಂತ.
ಹಾಕದ್ ಬೇಡ.
ಆದ್ರೆ ಕಣ್ಣು ತಪ್ಪಿಸಿ ಹಾಕ್ಬಿಡ್ತಾರೆ.
ಹಾಕ್ಬಿಡ್ತಾರೆ.
ಹಾಕ್ಬಿಡ್ತಾರೆ. ಹಾಗಾಗಿ ಏನಾಗುತ್ತೆ, ನಮಗೆ ನಮ್ಮ ಸಿಬ್ಬಂದಿಗಳಿಗೆ, ಕೆಲಸ ಮಾಡೋ ಸಿಬ್ಬಂದಿಗಳ ಒಂದು ಕೊರತೆ ಎದುರಿಸಬೇಕಾಗ್ತದೆ. ನೋಡಿ, ಒಂದು ನಿಮಿಷ ಇಲ್ಲಿ ನಿಂತಿದ್ದಕ್ಕೆ ಕೆಮ್ಮು ಬರ್ತಾ ಇದೆ.
ಕೆಮ್ಮು ಬರ್ತಾ ಇದೆ. ಆ ಫ್ಲೇವರ್ ತಗೊಂಡು, ಆ ಸ್ಮೆಲ್ ತಗೊಂಡು ಕೆಮ್ಮು ಬರ್ತಾ ಇದೆ ನನಗೆ.
ಹೌದಲ್ಲ? ಈಗ ನಾವು ನಿರಂತರ ಇಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗಳಿಗೆ ಅವರ ಆರೋಗ್ಯದ ಮೇಲೆ ಮಾರಕ ಪರಿಣಾಮ ಬೀರುತ್ತೆ.
ಇದನ್ನ ಹೇಳ್ತಾ ಇದ್ರಲ್ಲ ಒಂದ್ ನಿಮಿಷ ಸರ್, ಹಾಗೆ ನನಗೆ ಕರೆಸ್ಕೊಂಡ್ ತಕ್ಷಣ ಪ್ರಸಾದ್ ಸರ್ ಏನಂತ ಹೇಳಿದ್ರು, ಬನ್ನಿ ಸರ್ ನಮ್ ಸ್ವರ್ಗಕ್ಕೆ ಅಂದ್ರು. ಬನ್ನಿ ಸರ್ ನಮ್ ಸ್ವರ್ಗಕ್ಕೆ ಅಂದ್ರು. ನೀವು ದಯವಿಟ್ಟು ಒಂದ್ಸರಿ ನೆನ್ಪು ಮಾಡ್ಕೊಳ್ಳಿ, ನಮ್ ಸ್ವರ್ಗಕ್ಕೆ ಅವ್ರು ಕರಿತಾ ಇದಾರೆ ಅಂತ ಹೇಳಿದ್ರೆ ನೀವು ಮಾಡ್ಕೊಟ್ಟಿರೋ ಸ್ವರ್ಗ ಇದು. ನಾವು ನೀವು ಸೇರ್ದಂಗೆ ನಾವು ಮಾಡ್ಕೊಟ್ಟಿರೋ ಸ್ವರ್ಗ. ಜನಕ್ಕೆ ನಾವೇ ಕ್ಲೀನ್ ಮಾಡ್ಬೇಕು ಇದನ್ನ. ಬೇರೆಯವ್ರು ಯಾರು ಬರಲ್ಲ, ಯಾರು ಬರಲ್ಲ. ಮಿಷಿನರೀಸ್ ಯೂಸ್ ಮಾಡಕ್ ಕ್ಲೀನ್ ಮಾಡಕ್ಕಾಗಲ್ಲ. ಏನೇ ಮಾಡಿದ್ರು, ಏನೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ರು ಕೂಡ ಒಬ್ಬ ಮನುಷ್ಯ ಕೆಲಸ ಮಾಡಿ, ಕಾರ್ಮಿಕ ಒಬ್ಬ ಕೆಲಸ ಮಾಡಿದ್ರೆ ಮಾತ್ರ ಇವನ್ನೆಲ್ಲ ಸಪರೇಟ್ ಮಾಡಿ, ಕಂಪ್ರೆಸರ್ ಅಂತ ಇದು ಕಂಪ್ರೆಸ್ ಮಾಡಿ, ಮಿಷನ್ ಎಲ್ಲ ಹಾಕಿ ಕ್ಲೋಸ್ ಮಾಡಕ್ಕಾಗೋದು. ಹಾಗಾಗಿ ಇಷ್ಟನ್ನ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದ್ರೂ ಇದ್ರೆ, ಇವತ್ತು ಅಕ್ಟೋಬರ್ 2 ಅನ್ನೋ ಉದ್ದೇಶಕ್ಕೋಸ್ಕರ ಬರೀ ಇವತ್ತೊಂದಿನ ಮಾತ್ರ ಸ್ವಚ್ಛತೆಗೋಸ್ಕರ ಇಂಪಾರ್ಟೆನ್ಸ್ ದಯವಿಟ್ಟು ಕೊಡ್ಬೇಡಿ.
ತಗೊಳ್ಳಿ, ಖಂಡಿತ ಬದಲಾಗುತ್ತೆ.
ದಯವಿಟ್ಟು ನೋಡಿ, ಪ್ರಸಾದ್ ಸರ್ ಅವರು ನಮಗೆ ಜನಕ್ಕೆ ಚಾಲೆಂಜ್ ಹಾಕಿದ್ದಾರೆ. ಆ ಚಾಲೆಂಜ್ಗೋಸ್ಕರ ನೀವು ನಾವು ಸಪೋರ್ಟ್ ಮಾಡೋಣ. ನೆಕ್ಸ್ಟ್ ಟೈಮು ನೆಕ್ಸ್ಟ್ ಬರೋ ಅಷ್ಟರಲ್ಲಿ ಇದು ಉದ್ಯಾನವನ ಆಗುತ್ತೆ ಅಂತ ಹೇಳಿದ್ದಾರೆ. 100% ಆಗುತ್ತೆ. ನೀವು ಕೂಡ ಸಪೋರ್ಟ್ ಮಾಡಿದ್ರೆ ಮಾತ್ರ ಆಗೋದು. ಇವರೊಬ್ಬರಿಂದ ಗ್ಯಾರಂಟಿ ಆಗಲ್ಲ, ಇಲ್ಲಿರೋ ಕಾರ್ಮಿಕರಿಂದ ಮಾತ್ರ ಆಗಲ್ಲ. ನಮ್ಮಿಂದ ನಿಮ್ಮಿಂದ ಇಬ್ರು ಕೂಡ ಸಪೋರ್ಟ್ ಮಾಡಿದ್ರೆ ಈ ಕೆಲಸ ಆಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದ್ರೂ ಗೊತ್ತಿದ್ರೆ, ಇದು ಸರಿ ಇಲ್ವೋ ಸರಿ ತಪ್ಪು ಅನ್ಸುತ್ತೋ ಏನು ಅಂತ ನೋಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಇದ್ರ ಬಗ್ಗೆ ಇನ್ನೇನು ಜಾಸ್ತಿ ಡಿಸ್ಕಸ್ ಮಾಡೋ ಅವಶ್ಯಕತೆ ಇಲ್ಲ. ನಮಗ್ ನಾವಲ್ಲಿ ಅರಿವು ಮೂಡಿಸ್ಕೊಂಬೇಕಷ್ಟೇನೆ. ಇಷ್ಟನ್ನ ಹೇಳ್ತಾ, ಇದಕ್ಕೆ ಧನ್ಯವಾದಗಳು ಹೇಳ್ತಾ, ಪ್ರಸಾದ್ ಸರ್ಗೂ ಕೂಡ ಧನ್ಯವಾದ ಹೇಳ್ತಾ, ಇಷ್ಟೊತ್ತು ನಮ್ಗೆ ಅವ್ರು ಪ್ರೀಶಿಯಸ್ ಟೈಮ್ ಕೊಟ್ಟಿದ್ದಾರೆ. ತುಂಬಾ thank you sir, thank you sir. ಯಾಕಂದ್ರೆ ಒಂದ್ ಮೆಸೇಜ್ ತಲುಪ್ಲಿ ಅಂತ ಅಷ್ಟೇ.
ಖಂಡಿತ.
Thank you sir, thank you.
Sir.